ಸೊ ಗೆಳೆಯರೇ, ಇವತ್ತು ವೀರಲೋಕ ಬುಕ್ಸ್ ವತಿಯಿಂದ ಪುಸ್ತಕ ಸಂತೆ ಕಾರ್ಯಕ್ರಮ. ಇದು ಆಕ್ಚುಲಿ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದ್ದಾರೆ. ಸೊ ಈ ನಿನ್ನೆ ಎಲ್ಲ ಕಾರ್ಯಕ್ರಮ ಆಗಿ ರಾತ್ರಿ ಡಿಜೆ ಎಲ್ಲ ಆಗಿದೆ, ಕನ್ನಡ ಸಂಗೀತದ ಡಿಜೆ. ಇವತ್ತು ಕಾರ್ಯಕ್ರಮ ಮುಂದುವರಿತಾ ಇದೆ. ಸೊ ನೋಡೋಣ ಏನೇನಿದೆ ಅಂತ, ಮುಂದೆ ಹೋಗಿ ಯಾವ್ಯಾವ ಸ್ಟಾಲ್ಗಳು ಬಂದಿದ್ದಾವೆ, ಯಾವ್ಯಾವ ಪ್ರಕಾಶಕರು ಬಂದಿದ್ದಾರೆ ಅಂತ ನೋಡೋಣ. ಈ ಪುಸ್ತಕ ಸಂತೆಯ ಸ್ಲೋಗನ್ ತರ ಇಲ್ಲಿ ಒಂದು ಒಳ್ಳೆ ಬರಹ ಹಾಕಿದ್ದಾರೆ. ಸಾವಿರಾರು ಪುಸ್ತಕಗಳ ಮಧುರಿಮ, ನೂರಾರು ಪ್ರಕಾಶಕರ ಸಂಗಮ, ಸಾಹಿತಿ ಓದುಗರ ಸಮಾಗಮ, ಆಹಾರ ಮೇಳದ ಘಮಘಮ, ಹಾಡು ಡಿಜೆ ಕುಣಿತದ ಸಂಭ್ರಮ, ಬಾರಿಸು ಕನ್ನಡ ಡಿಂಡಿಮ. ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಅಮೂಲ್ಯ ಪುಸ್ತಕ ಪ್ರಕಾಶನ ವತಿಯಿಂದ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ. ತುಂಬಾ ಒಳ್ಳೆ ಒಳ್ಳೆಯ ಪುಸ್ತಕಗಳನ್ನ ಇಲ್ಲಿ ತಂದಿದ್ದಾರೆ. ಸೊ ನೋಡಬಹುದು, ಬಹಳಷ್ಟು ಸಾಹಿತ್ಯ ಆಸಕ್ತರು ಈ ಸಂತೆಗೆ ಬಂದಿದ್ದಾರೆ. ಇಲ್ಲಿ ರಾಷ್ಟ್ರೋತ್ಥಾನ ಸಾಹಿತ್ಯ ಬೆಂಗಳೂರು ವತಿಯಿಂದ ಪುಸ್ತಕಗಳ ಒಂದು ಪ್ರದರ್ಶನ ಹಾಗೂ ಮಾರಾಟ. ಕಳೆದ ಐವತ್ತಾರು ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಉತ್ಥಾನ ಸದಭಿರುಚಿಯ ಮಾಸಪತ್ರಿಕೆಯ ವಿವರ ಇಲ್ಲಿದೆ. ರಾಷ್ಟ್ರೋತ್ಥಾನ ಸಾಹಿತ್ಯ ಅವರು ಈ ಒಂದು ಮಾಸಪತ್ರಿಕೆಯನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದು ಅಭಿರುಚಿ ಪ್ರಕಾಶನದವರ ಪುಸ್ತಕ ಮಾಳಿಗೆ. ಇದು ಹರಿವು ಬುಕ್ಸ್ ಅವರ ಮಳಿಗೆ. ಹರಿವು ಬುಕ್ಸ್ ಡಾಟ್ ಕಾಮ್ ಮತ್ತು ಅವರ ಎಲ್ಲ ಪುಸ್ತಕಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಸೊ ಇದೇ ರೀತಿ ಹಲವಾರು ಮಳಿಗೆಗಳು ಇನ್ನು ಮುಂದೆ ಇದೆ. ನಾನು ಹೋಗ್ತಾ ಎಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಇವಾಗ ನಾಲ್ಕು ಗಂಟೆ ನಂತರ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮಗಳು ಸಹ ಇವೆ. ಅದರದ್ದು ಸಹ ಕೆಲವೊಂದು ವಿಡಿಯೋ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ತುಂಬಾ ಜನ ಆಸಕ್ತರು, ಸಾಹಿತ್ಯ ಪ್ರೇಮಿಗಳು ಇವತ್ತಿನ ವೀರಲೋಕ ಬುಕ್ಸ್ ಅವರ ಪುಸ್ತಕ ಸಂತೆಗೆ ಬಂದಿದ್ದಾರೆ.